ಎಲ್ಲಾ ಕುಡುಕರು ಸಹ ನಮ್ಮ ಆಪ್ತರೆ. ಸೊ ಅವ್ರ ಮೇಲೆ ಪ್ರೀ ಬಿಸಿ ಬಿಸಿ ಬೆಣ್ಣೆ, ಆ, ಅದು ಮುಗಿಯಂಗಿಲ್ಲ ನುಂಗಂಗಿಲ್ಲ ಅನ್ನೋ ತರನು ಆಗ್ಬಹುದೇನೋ, ನಂಗೆ ಗೊತ್ತಿಲ್ಲ.
ಎರಡೇ ನಿಮಿಷ, ಜಾಸ್ತಿ ಮಾತಾಡಕ್ಕಿಲ್ಲ.
ಸ್ಟಾರ್ಟ್ ಮಾಡ್ಬಿಡಿ, ಸ್ಟಾರ್ಟ್ ಮಾಡ್ಬಿಡಿ. ಸೀಕ್ರೆಟ್ ಅದು, ಅಪ್ರಾಣ ಸೀಕ್ರೆಟ್ ಸೀಕ್ರೆಟ್ ಅದು.
ಆ,
ಸಿನಿಮಾದಲ್ಲೂ
ಹೇಳಿ ಮೇಡಮ್.
ಹ್ಯಾಂಡಲ್ ಮಾಡಕ್ಕೆ.
ಆ, ಎಲ್ರಿಗೂ ನಮಸ್ಕಾರ. ಕುಡುಕ್ ನನ್ ಮಕ್ಳು ಸಿನಿಮಾ ಆ, ಮುಹೂರ್ತಕ್ಕೆ ನೀವೆಲ್ಲರೂ ಬಂದಿದ್ದೀರಾ, ತುಂಬಾನೇ ಖುಷಿ ಆಗ್ತಾ ಇದೆ. ಈ ಸಿನಿಮಾದಲ್ಲಿ ಒಂದು ಮುಖ್ಯ ಪಾತ್ರವನ್ನ ನಾನು ನಟಿಸ್ತಾ ಇದ್ದೀನಿ. ಆಸ್ಕರ್ ಕೃಷ್ಣ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಆ, ಕುಡುಕ್ ನನ್ ಮಕ್ಳು ಅಂದ್ರೆ ಖಂಡಿತ ಅದ್ ಬೈಯೋದಲ್ಲ, ನನ್ ಮಕ್ಳು ಅಂತ ಇದೆ, ಯಾರ್ ತಾನೇ ನನ್ ಮಕ್ಳು ಅಂತ ಹೇಳ್ತಾರಲ್ವಾ. ಸೊ ಎಲ್ಲಾ ಕುಡುಕರು ಸಹ ನಮ್ಮ ಆಪ್ತರೆ. ಸೊ ಅವ್ರ ಮೇಲೆ ಪ್ರೀತಿ ಇರೋದ್ರಿಂದನೇ ಈ ಸಿನಿಮಾ ಮಾಡ್ತಾ ಇರೋದು. ಆ ಕುಡುಕರು ಅಂದ್ರೆ ಕುಡುಕರು ಮಾತ್ರ ಸ್ಪೆಷಲ್ ಅಲ್ಲ, ಅವ್ರ ಸುತ್ತ ಇರೋರು ಸ್ಪೆಷಲ್ಲೇ. ಯಾಕಂದ್ರೆ ಅವ್ರಿಗೆ ಎಂಕರೇಜ್ ಮಾಡ್ತಾ ಇರ್ತಾರೆ, ಅವ್ರು ಕೊಡೋ ಕಾಟ ತಡ್ಕೋತಾ ಇರ್ತಾರೆ, ಅವ್ರು ಅಥವಾ ಅವ್ರು ತೋರ್ಸೋ ಅತಿಯಾದ ಪ್ರೀತಿನ ಸಮಯದಲ್ಲಿ ತಡ್ಕೋತಾ ಇರ್ತಾರೆ. ಸೊ ಎಲ್ರಿಗೂ ಈ ಸಿನಿಮಾ ಆಪ್ಟ್ ಆಗುತ್ತೆ ಅನ್ಸುತ್ತೆ. ಅಂಡ್ ಮೋಸ್ಟ್ ಆಫ್ ಆಲ್ ಈ ಸಿನಿಮಾ ನನ್ಗನ್ಸೋ ಪ್ರಕಾರ ಖಂಡಿತವಾಗ್ಲೂ ಪಕ್ಕಾ ಎಂಟರ್ಟೈನಿಂಗ್ ಆಗಿರುತ್ತೆ. ಆ ಎಲ್ಲ ಆಡಿಯನ್ಸ್ಗೂ ಸಹ ಒಂದು ಒಳ್ಳೆ ರೀತಿಯಾದಂತಹ ಮನೋರಂಜನೆ ಕೊಡುವಂತ ಸಿನಿಮಾ ಈ ಸಿನಿಮಾ ಆಗಿರುತ್ತೆ. ಆ, ಸತೀಶ್ ಅವರು ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಸೊ ಅವರು ಈ ಸಿನಿಮಾ ಬಗ್ಗೆ ನನ್ಗೆ ಈ ತರ ಇದೆ, ಈ ಪಾತ್ರ ಮಾಡಿ ಅಂತ ಹೇಳಿದಾಗ, ಆಮೇಲೆ ಆಸ್ಕರ್ ಕೃಷ್ಣ ಅವರ ನಿರ್ದೇಶನ ಅಂತ ಗೊತ್ತಾದಾಗ ಖಂಡಿತವಾಗ್ಲೂ ತುಂಬಾ ಮನ್ಸಿನ ತುಂಬಾ ಖುಷಿ ಪಟ್ಟು ಈ ಸಿನಿಮಾನ ಒಪ್ಕೊಂಡಿದ್ದೀನಿ. ನನ್ನ ಜೊತೆಗೆ ಹಲವಾರು ಕಲಾವಿದರಿದ್ದಾರೆ. ಸೊ ಇವ್ರ ಜೊತೆ ನಟಿಸೋದಕ್ಕೂ ಸಹ ತುಂಬಾನೇ ಖುಷಿ ಆಗಿದೆ. ಆ, ಈ ಸಿನಿಮಾಗೆ, ಕುಡುಕ್ ನನ್ ಮಕ್ಳು ಸಿನಿಮಾಗೆ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಇರ್ಲಿ ಅಂತ ಬೇಡ್ಕೋತೀನಿ. ಆ, ಈ ಸಿನಿಮಾದಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂತ ವಿಶೇಷವಾದ ಕ್ಯಾರೆಕ್ಟರ್ ನಂದು. ಆ ಸರ್ ಆಲ್ರೆಡಿ ಹೇಳಿದ್ರು, ಕುಡುಕರ್ನ ದಾರಿ ತಪ್ಪಿಸ್
ಒಂಥರ ಸ್ಪೆಷಲ್ ಬೆಣ್ಣೆ ದೋಸೆ ಅಂತೀವಲ್ಲಮ್ಮ ಹೋಟ್ಲ್ ಹೋದಾಗ.
ಹೌದೌದು, ಬೆಣ್ಣೆ, ಆ, ಬಿಸಿ ಬಿಸಿ ಬೆಣ್ಣೆ, ಆ, ಅದು ಮುಗಿಯಂಗಿಲ್ಲ ನುಂಗಂಗಿಲ್ಲ ಅನ್ನೋ ತರನು ಆಗ್ಬಹುದೇನೋ, ನಂಗೆ ಗೊತ್ತಿಲ್ಲ. ಸೊ ವೆಂಕಟ್ ಸರ್ ಬರೀತಾ ಇದ್ದಾರೆ, ತುಂಬಾನೇ ಖುಷಿ ಆಗುತ್ತೆ. ಯಾಕಂದ್ರೆ ತುಂಬಾ ಒಳ್ಳೆ ರೈಟರ್, ನಂಗೆ ತುಂಬಾ ಇಷ್ಟ ಸರ್ ಬರೆಯುವಂಥದ್ದು. ಆ, ಹಲವಾರು ಟೆಕ್ನಿಷಿಯನ್ಸ್ ಇದ್ದಾರೆ. ಸೊ ಎಲ್ರಿಗೂ ಎಲ್ರ ಜೊತೆನೂ ವರ್ಕ್ ಮಾಡಕ್ಕೆ ತುಂಬಾನೇ ಖುಷಿ ಆಗ್ತಾ ಇದೆ. Thank you so much.
ಹಾ, ನಡ್ರಿಪ್ಪ ವಿನೋದ್ ಗೊಬ್ಬರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ.